ಕರಾವಳಿ ಉತ್ಸವದ ಅಂಗವಾಗಿ ಮಂಗಳೂರಿನ ತಣ್ಣೀರುಬಾವಿ ಕಿನಾರೆಯಲ್ಲಿ 8ನೇ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಇದೇ 18ರಿಂದ 2 ದಿನಗಳ ಕಾಲ ನಡೆಯಿತು. ದೇಶ ವಿದೇಶಗಳಿಂದ ಗಾಳಿಪಟ ತಂಡಗಳು ಭಾಗವಹಿಸಿ ವಿವಿಧ ಬಗೆಯ ಆಕರ್ಷಕ ಗಾಳಿಪಟಗಳನ್ನು ಹಾರಿಸಿ ಗಾಳಿಪಟ ಪ್ರಿಯರನ್ನು ರಂಜಿಸಿದವು. ಈ ಕುರಿತು ಒಂದು ವರದಿ. ಒಂದೇ ಆಕಾಶ, ಒಂದೇ ಭೂಮಿ, ಒಂದೇ ಕುಟುಂಬ ಎಂಬ ಧ್ಯೇಯವಾಕ್ಯದಲ್ಲಿ ಗಾಳಿಪಟ ಉತ್ಸವ ಆಯೋಜಿಸಲಾಗಿತ್ತು. ದೇಶ ವಿದೇಶಗಳ ನಡುವೆ ಕಲೆ ಮತ್ತು ಸಂಸ್ಕೃತಿ ಬೆಸೆಯುವ ಮಹತ್ವದ ಕಾರ್ಯಕ್ರಮ ಇದಾಗಿತ್ತು. ಬಾನಿನಲ್ಲಿ ಜಿಗಿದಾಡುವ ಕಸರತ್ತು ಗಾಳಿಪಟಗಳು, ಏರೋಫಾಯ್ಸ್ ಗಾಳಿಪಟಗಳು, ಸೀರೀಸ್ ಗಾಳಿಪಟಗಳು ರೆಕ್ಕೆ ಬಿಚ್ಚಿ ಹಕ್ಕಿಯಂತೆ ಹಾರಾಡಿ ನೋಡುಗರ ಕಣ್ಮನ ಸೆಳೆದವು. ಈ ಉತ್ಸವದಲ್ಲಿ England, Germany, Netherlands, Slovenia, Italy, Sweden, Indonesia, Portugal ಮುಂತಾದ ವಿದೇಶಿ ಗಾಳಿಪಟ ತಂಡಗಳು ಮತ್ತು ಒಡಿಶಾ, ರಾಜಸ್ಥಾನ, ಮಹಾರಾಷ್ಟ್ರ, ತೆಲಂಗಾಣ, ಕೇರಳ, ಗುಜರಾತ್ ಮುಂತಾದ ರಾಜ್ಯಗಳಿಂದ ಗಾಳಿಪಟ ತಂಡಗಳು ಭಾಗವಹಿಸಿದ್ದವು. ವಿವಿಧ ಗಾತ್ರ, ಸೂತ್ರ, ವಿನ್ಯಾಸ, ಬಣ್ಣ ಬಣ್ಣಗಳ ಗಾಳಿಪಟಗಳು ಬಾನಂಗಳದಲ್ಲಿ ತಾ ಮುಂದು ನೀ ಮುಂದು ಎಂಬಂತೆ ಹಾರಾಡಿದವು. France, Italy, England, Canada, Korea, Hong Kong, Dubai, Qatar ಮುಂತಾದ ದೇಶಗಳ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವಗಳಲ್ಲಿ ಭಾಗವಹಿಸಿ ಭಾರತೀಯ ಸಂಸ್ಕೃತಿಯನ್ನು ಪ್ರಚಾರಗೊಳಿಸಿದ ಮಂಗಳೂರು ತಂಡವು ಕಥಕ್ಕಳಿ, ಯಕ್ಷಗಾನ, ಪುಷ್ಪಕ ವಿಮಾನ, ಗಜರಾಜ, ಗರುಡ, ಭಾರತೀಯ ದಂಪತಿ ಮುಂತಾದ ಚಿತ್ರಗಳನ್ನು ಗಾಳಿಪಟದಲ್ಲಿ ಬಿಂಬಿಸಿ ಎಲ್ಲರನ್ನೂ ಆಕರ್ಷಿಸಿತು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಂಗಳೂರಿನ ಗಾಳಿಪಟ ಉತ್ಸವವನ್ನು ಸ್ಪರ್ಧಾತ್ಮಕ ಕ್ರೀಡೆಯಾಗಿಯೂ ಬೆಳೆಸಲು ಸರ್ಕಾರದ ಬಳಿ ಮನವಿ ಮಾಡಲಾಗುವುದು. ಈ ಉತ್ಸವವನ್ನು ಮತ್ತಷ್ಟು ಉನ್ನತ ಮಟ್ಟದಲ್ಲಿ ಆಯೋಜಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಸರ್ಕಾರಕ್ಕೂ ಒತ್ತಡವನ್ನು ಹಾಕ್ತೇನೆ. ಕೇಂದ್ರ ಸರ್ಕಾರದ ಮುಖಾಂತರವೂ ಈ ಇಂಟರ್ನ್ಯಾಷನಲ್ ಕೈಟ್ ಫೆಸ್ಟಿವಲ್ ಏನಿದೆ ಇದನ್ನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಜೋಡಿಸಿಕೊಂಡು, ನಮ್ಮ ಒಟ್ಟು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಏನಿದೆ ಅದರಲ್ಲಿ ಒಂದು ಈ ಕೈಟ್ ಫೆಸ್ಟಿವಲ್, ಇನ್ನೊಂದು ಆ ಪ್ಯಾಡಲ್ ಫೆಸ್ಟಿವಲ್ ಅನ್ನು ಸೇರಿಸಿಕೊಂಡ್ರೆ ದೇಶ ವಿದೇಶದಿಂದ ಬರುವಂತಹ ಟೂರಿಸ್ಟ್ಗಳಿಗೆ ಇದನ್ನು ಕೂಡ ಅವರ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ತದೆ. ಆ ದೃಷ್ಟಿಯಿಂದ ಕೂಡ ಪ್ರಯತ್ನ ಮಾಡಬೇಕಾಗಿದೆ. ಮತ್ತು ಎಲ್ಲ ಸರ್ಕಾರೇತರ ಸಂಸ್ಥೆಗಳಲ್ಲಿ ನನ್ನ ವಿನಂತಿ ಇರುವಂಥದ್ದು, ಈ ರೀತಿಯ ಫೆಸ್ಟಿವಲ್ಗಳಿಗೆ ತಾವು ಬೆಂಬಲವನ್ನು ಕೊಡಬೇಕು. ಪ್ರವಾಸೋದ್ಯಮದ ದೃಷ್ಟಿಯಿಂದಲೂ ಒಳ್ಳೆಯ ಕಾರ್ಯಕ್ರಮ.
ಎಂಆರ್ಪಿಎಲ್ನ ವ್ಯವಸ್ಥಾಪಕ ನಿರ್ದೇಶಕ ಶ್ಯಾಮ್ ಪ್ರಸಾದ್ ಕಾಮತ್ ಈ ಗಾಳಿಪಟ ಉತ್ಸವ ದೇಶ ವಿದೇಶ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿ ಗಾಳಿಪಟ ಪಟುಗಳು ಉತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದರು.
ನಮ್ಮ ಈ ದೇಶದಲ್ಲಿ ಇದನ್ನು ಒಂದು ಶೋಕೇಸ್ ಮಾಡ್ಲಿಕ್ಕೆ ಆಗ್ತಾ ಇದೆ ನಮಗೆ. ನಮ್ಮ ಈ ಪ್ರದೇಶವನ್ನ, ನಮ್ಮ ಊರನ್ನ ದೇಶಕ್ಕೆ ವಿದೇಶಕ್ಕೆ ಒಂದು ಶೋಕೇಸ್ ಮಾಡ್ಲಿಕ್ಕೆ ಆಗ್ತಾ ಇದೆ, which will bring further attraction of the tourist. ಗುರುತಾಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ಇಂಟರ್ನ್ಯಾಷನಲ್ ಕೈಟ್ ಫ್ಲೈಯರ್ ಜಾಸ್ತಿ ಇದ್ದಾರೆ.
ಮಂಗಳೂರು ತಂಡದ ನಿತಿನ್ ಶೆಟ್ಟಿ, ಪ್ರತಿ ವರ್ಷ ಉತ್ಸವದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಸೇರ್ಪಡೆಗೊಳಿಸಲಾಗುತ್ತಿದ್ದು, ಈ ಬಾರಿ ಸಾಹಸ ಗಾಳಿಪಟ ಪ್ರದರ್ಶನ ಎಲ್ಲರನ್ನೂ ಆಕರ್ಷಿಸಿತು ಎಂದು ಹೇಳಿದರು.
This is the 8th time we are conducting an international kite festival, and we are always thankful to ONGC MRPL, without whom it would not have been possible. There is a big budget here. We are ready to work. Team Mangalore is there for that purpose. But getting sponsors is very difficult, and it's only with the support of a good sponsor like ONGC MRPL, without any hitches, they have funded this program. And I'm sure they have not benefited much from this, but they have given entertainment to the crowd.
France ಗಾಳಿಪಟ ಪಟು ಡೆನಿಯಲಿಸಾ ಕಳೆದ 10ಕ್ಕೂ ಹೆಚ್ಚು ವರ್ಷಗಳಿಂದ ಈ ಗಾಳಿಪಟ ಉತ್ಸವಕ್ಕೆ ಆಹ್ವಾನ ನೀಡುತ್ತಿರುವುದು ಸಂತಸ ತಂದಿದೆ ಎಂದರು.
I'm happy to see all the people to that ground, and I have been a friend with my Dinesh Ola in Dieppe, where there is an international festival, cat festival, and we have been invited for maybe many years, maybe 20 years, something like that.
ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ವೀಕ್ಷಿಸಲು ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸುತ್ತಿದ್ದು, ಅತ್ಯುತ್ತಮ ಮನರಂಜನೆ ನೀಡುವಲ್ಲಿ ಯಶಸ್ವಿಯಾಗಿದೆ.